ಎಲ್ರಿಗೂ ನಮಸ್ಕಾರ. ನಮಗೆ ಯಾವಾಗ್ಲೂ ಲೆವೆನ್ ಲೆವೆನ್ ಏಂಜಲಿಕ್ ನಂಬರ್ ಕಾಣ್ತಾ ಇದೆ. ಎಲ್ಲಿ ನೋಡಿದ್ರು ನನಗೆ ಲೆವೆನ್ ಲೆವೆನ್ ಕಾಣ್ತಾ ಇದೆ. ಮಲಗಬೇಕಾದ್ರೂ ಕೂಡ ನನಗೆ ಲೆವೆನ್ ಲೆವೆನ್ ಕಾಣ್ತಾ ಇದೆ. ನನ್ನ ಫೋನ್ ಸ್ಕ್ರೀನಲ್ಲೇ ಆಗಿರ್ಬೋದು, ಇಲ್ಲ ಟೈಮ್ ನೋಡಿದಾಗಲೇ ಆಗಿರ್ಬೋದು, ಇಲ್ಲ ಒಂದು ಯಾವುದಾದ್ರೂ ಒಂದು ರೈಟಿಂಗಲ್ಲಾಗಿರ್ಬೋದು, ಯಾವಾಗಲೂ ನನಗೆ ಲೆವೆನ್ ಲೆವೆನ್ ಕಾಣ್ತಾ ಇದೆ ಅಂದರೆ ನಿಮಗೆ ಯೂನಿವರ್ಸಲ್ಲಿಂದ ಬ್ಲೆಸ್ಸಿಂಗ್ ಇದೆ ಅಂತ ಅರ್ಥ. ಈ ಲೆವೆನ್ ಲೆವೆನ್ನು ಮಿರಾಕಲ್ ನಂಬರ್ ಅಂತಲೇ ಹೇಳ್ಬೋದು. ಈ ಲೆವೆನ್ ಲೆವೆನ್ನಲ್ಲಿ ನಾವು ಏನು ಅಫರ್ಮೇಷನ್ ಮಾಡ್ತೀವಿ, ಒಂದು ಸೆಕೆಂಡ್ ಅಫರ್ಮೇಷನ್ನು ಬೇಗ manifestation ಆಗುತ್ತಂತೆ. ಹಾಗಾಗಿ ನೀವು ಏನೋ ಒಂದು ಗುರಿ ಇಟ್ಕೊಂಡಿರ್ತೀರ, ಏನೋ ಒಂದು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ. ಓದಿ ನಾನು I A S officer ಆಗಬೇಕು ಅಂತ ಒಬ್ರದ್ದು ಕನಸಿರುತ್ತೆ, ಇಲ್ಲಾಂದರೆ ನಾನು ಮನೆ ಕಟ್ಟಬೇಕು ಅಂತ ಪ್ರತಿನಿತ್ಯ ಅದ್ರ ಬಗ್ಗೆ ಯೋಚನೆ ಮಾಡ್ತಾನೇ ಇರ್ತಾರೆ, ಏನು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇರ್ತಾರೆ. ಆವಾಗ ಅದೇನಾಗುತ್ತೆ ಅಂದರೆ ಪ್ರತಿದಿನ ಹೇಳ್ಕೊಳ್ಳೋದು, ಮನಸ್ಸಲ್ಲಿ ಅದನ್ನು ಹೇಳ್ಕೊಳ್ಳೋದು, ಬಾಯಲ್ಲಿ ಹೇಳ್ಕೊಳ್ಳೋದು, ನಮಗೆ ನಾವೇ ಹೇಳ್ಕೊತಾ ಇರೋದು ಮಾಡ್ತಾ ಇದ್ದಾಗ ಅದು ಬೇಗ ಯೂನಿವರ್ಸಲ್ಗೆ ತಲುಪುತ್ತಂತೆ. ತಲುಪಿದಾಗ ನಿಮಗೆ ಆ ಕಡೆಯಿಂದ ಒಂದು ಬ್ಲೆಸ್ಸಿಂಗ್ ಸಿಗಬೇಕು ಅಂತ ಅಂದರೆ ಈ ಒಂದು ಏಂಜಲಿಕ್ ನಂಬರು ಯಾವಾಗಲೂ ಕಾಣುತ್ತಂತೆ. ಕಂಡಾಗ ನಿಮ್ಮ ಒಂದು ಅಫರ್ಮೇಷನ್ನು ಬೇಗ manifestation ಆಗುತ್ತೆ ಅನ್ನೋದು ಅರ್ಥ. ಹಾಗಾಗಿ ನಿಮಗೆ ಲೆವೆನ್ ಲೆವೆನ್ನು ಕಂಡ್ರೆ ಆ ಒಂದು ಟೈಮಲ್ಲಿ ನೀವು ಒಂದು ಸೆಕೆಂಡಲ್ಲಿ ನಿಮ್ಮ ಅಫರ್ಮೇಷನ್ ಏನಿದೆ ಅದು ಆ ತಕ್ಷಣವೇ ಕಣ್ಣು ಮುಚ್ಚಿ ನಿಮ್ಮ ಅಫರ್ಮೇಷನ್ ಆಗಿದೆ ಅಂತ ನಾನು ಎಲ್ಲ ವಿಡಿಯೋದಲ್ಲೂ ಹೇಳ್ಕೊಡ್ತಾ ಇದ್ದೀನಿ. ಅಫರ್ಮೇಷನ್ನು ನಮಗೆ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು, ಅದು ಆಗಿದೆ ಅಂತ ಅಂದ್ಕೊಂಡು ಒಂದು ಸೆಕೆಂಡ್ ಮಾಡಿದಾಗಲ ಆ ಒಂದು ಲೆವೆನ್ ಲೆವೆನ್ ನಂಬರಲ್ಲಿ ಮಾಡೋದ್ರಿಂದ ಬೇಗ ಯೂನಿವರ್ಸಲ್ಗೆ ತಲುಪುತ್ತಂತೆ, ಬೇಗ manifestation ಆಗುತ್ತಂತೆ. ಹಾಗಾಗಿ ಈ ಒಂದು ಯೂನಿವರ್ಸಲಲ್ಲಿ ಒಂದು ಏಂಜಲಿಕ್ ನಂಬರ್, ಒಂದು ಪವರ್ಫುಲ್ ನಂಬರ್ ಅಂದರೆ ಲೆವೆನ್ ಲೆವೆನ್. ಹಾಗಾಗಿ ಈ ಒಂದು ಲೆವೆನ್ ಲೆವೆನ್ ಬಂದಾಗ ಅಫರ್ಮೇಷನ್ ಮಾಡೋದ್ರಿಂದ ಬೇಗ manifestation ಆಗುತ್ತೆ. ಈಗ ಸಪೋಸು ನಮ್ಗೆ ಯಾರಿಗೂ ಈ ಒಂದು ಲೆವೆನ್ ಲೆವೆನ್ ಕಾಣ್ತಾ ಇಲ್ಲ, ನಮಗೆ ನಾವೇನು ಮಾಡೋದು ಅಂತ ಕೇಳೋದಾದರೆ, ನೀವು ಏನು ಬೆಳಗ್ಗೆ ಹನ್ನೊಂದು ಹನ್ನೊಂದಕ್ಕಾಗಲಿ ನೈಟು ಹನ್ನೊಂದು ಹನ್ನೊಂದಕ್ಕಾಗಲಿ ನೀವು ಅಲಾರಾಮ್ ಇಟ್ಕೊಳ್ಳೋದಾಗ್ಬೋದು. ಅಲಾರಾಮ್ ಇಟ್ಟಿದ ತಕ್ಷಣ, ಅಲಾರಾಮು ನಿಮಗೆ ಕೇಳಿಸಿದ ತಕ್ಷಣ ಆ ಒಂದು ಸೆಕೆಂಡಲ್ಲಿ ನೀವು ಕಣ್ಮುಚ್ಕೊಂಡು ನಿಮ್ಮ ಏನು ಅಫರ್ಮೇಷನ್ ಇದೆ ಅದು ಅಫರ್ಮೇಷನ್ ಆಗಿದೆ ಅಂತ ಇವಾಗ ನಾನು ಹೇಳಿದೆ, ನೀವು ಮನೆ ಕಟ್ಟಬೇಕಾಗಿರುತ್ತೆ ಅಂತ ಒಂದು ಆಸೆ ಇಟ್ಕೊಂಡಿರ್ತೀರ ಅಂದರೆ ನಾನು ಮನೆ ಕಟ್ಟಿರುವುದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು. ಜಾಸ್ತಿ ಹೇಳ್ಕೊಂಡ್ಬೇಡ್ದು. ಆ ಒಂದು ಟೈಮಲ್ಲಿ ಅಫರ್ಮೇಷನ್ ಒಂದೇ ಅಫರ್ಮೇಷನ್ ಆಗಿರಬೇಕು. ಅದನ್ನು ಒಂದು ಇಪ್ಪತ್ತೊಂದು ದಿನ ಆಗಲಿ, ಒಂದು ನಲವತ್ತೆಂಟು ದಿನ ಆಗಲಿ ಒಂದೇ ಅಫರ್ಮೇಷನ್ನ ಮಾಡಿರಿ. ಯಾಕೆ ಅಂದರೆ ಅದು ಸಕ್ಸಸ್ ಆಗಬೇಕು ಅಂದರೆ ಒಂದೇ ಅಫರ್ಮೇಷನ್ ಇರಬೇಕು. ನಂತರದಲ್ಲಿ ಬೇರೆ ಅಫರ್ಮೇಷನ್ ಮಾಡ್ಕೊಳ್ಳಿ. ಆ ಒಂದು ಸೆಕೆಂಡಲ್ಲಿ ನೀವು ಲೆವೆನ್ ಲೆವೆನ್ ಅನ್ನೋ ನಂಬರಲ್ಲಿ ಜಾಸ್ತಿ manifestation ಅಂದರೆ ಜಾಸ್ತಿ ಅಫರ್ಮೇಷನ್ ಮಾಡೋಕ್ಕೆ ಹೋಗ್ಬೇಡ್ರಿ, ಒಂದೊಂದೇ ಅಫರ್ಮೇಷನ್ನ ಮಾಡ್ಕೊಳ್ಳಿ, ಬೇಗ ಸಕ್ಸಸ್ ಆಗುತ್ತೆ ಒಂದೊಂದೇ ಅಫರ್ಮೇಷನ್ ಮಾಡ್ಕೊಳ್ಳಿ. ಯಾರಿಗೂ ಯಾವುದೇ ರೀತಿಯ ಅಫರ್ಮೇಷನ್ ಇಲ್ಲ ಅಂದರೆ ಒಂದು ಆರೋಗ್ಯವಾಗಲಿ, ಒಂದು ಹೆಲ್ತಿ ಆಗಲಿ ನೀವು ಆ ಒಂದು ಟೈಮಲ್ಲಿ ಕೇಳ್ಕೊಳ್ಳೋದಾಗ್ಬೋದು. ನೀವು ಪ್ರತಿದಿನ ಆ ಒಂದು ನಂಬರ್ ನೋಡ್ತಾ ನೋಡ್ತಾ ಬಂದಂಗೆ ಆಟೋಮೆಟಿಕ್ಕಾಗಿ ಆ ನಂಬರು ನಿಮಗೆ ಕಾಣಿಸ್ತಾ ಬರುತ್ತೆ. ನೈಟ್ ಹೊತ್ತು ಕೂಡ ಕಾಣಿಸ್ತಾ ಬರುತ್ತೆ, ಬೆಳಗ್ಗೆ ಹೊತ್ತು ಕೂಡ ಆ ಲೆವೆನ್ ಲೆವೆನ್ ನೋಡ್ತಿರ್ತೀರ. ತಕ್ಷಣಕ್ಕೆ ನೀವು ಫೋನ್ ತಗೊಬೋದು, ಆ ನಂಬರೇ ಕಾಣುತ್ತೆ. ಲೆವೆನ್ ಲೆವೆನ್ ನಂಬರು ತುಂಬಾ ಒಂದು ಮಿರಾಕಲ್ ಆದ ನಂಬರು. ಅದರಲ್ಲಿ ಪ್ರತಿದಿನ ಅಫರ್ಮೇಷನ್ ಮಾಡ್ಕೊಳ್ಳಿ, manifestation ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.